ಮರಡಿ ಸಿದ್ದೇಶ್ವರರ ಸಂಘದ ಪರವಾಗಿ ಎಲ್ಲಾ ನನ್ನ ಕೂಡಿರ್ತಕ್ಕಂಥ ಆತ್ಮೀಯ ದೈವಕ್ಕೆ ಎರಡನೇ ಸಂದಿನ ನಮಸ್ಕಾರಗಳನ್ನ ತಿಳಿಸುತ್ತಾ
ಹೌದು ಹೌದು. ತಿಳಿಸುತ್ತಾ ತಿಳಿಸುತ್ತಾ ನನ್ನ ಕಡೆಯಿಂದ ನಮಸ್ಕಾರಗಳನ್ನ ತಿಳಿಸುತ್ತಾ.
ಮತ್ ನಿಂದು ಬ್ಯಾರೆ ಅದನ್ನ ಟ್ರಾಜಿಡಿ.
ಹೌದ್ರಿಯಪ್ಪ, ಎಲ್ಲರೂ ನಮ್ಮ ಭಾಷಣ ಕೇಳ್ಬೇಕಂತ ಎದ್ದು ಕೂತಾರಲ್ಲ ಮಕ್ಕೊಂಡವ್ರು.
ಹಿಂಗಂತಿ ಹಿಂಗಂತಿ.
ಹಾ, ಮಿಟ್ರಿ ಈಗ ಯಾರಾದ್ರು ಇವ್ರದಂತೇಳಿ.
ಅದಕ್ಕೆ ಇರ್ಲಿ, ನಿನ್ ನಮಸ್ಕಾರ ಹೆಚ್ಚಿಗೆ ಹೋಗ್ಲಿ.
ಹಾ,
ಒಂದು ಮಾತು ಹೆಂಗ ನೆನಪಿಗೆ ಬರ್ತಪ್ಪ ಅಂತ ಕೇಳಿದ್ರ,
ಹೆಂಗ್ ಬರ್ತದ್ರಿಪ್ಪ?
ಹೆಂಗ ಬರ್ತಪ್ಪ ಅಂತ ಕೇಳಿದ್ರ, ಮುತ್ಯ ಮಾಳಿಂಗರಾಯನ ಬಗ್ಗೆ ಹೆಂಗ್ ಹೇಳ್ಬೇಕಪ್ಪ ಅಂತ ಕೇಳಿದ್ರ,
ಹೌದಾ, ಹೆಂಗ್ ಹೇಳ್ಬೇಕ್ರಿಪ್ಪ ಮುತ್ತೆ ಮಾಳಿಂಗ್ರ ಎಂದು?
ಮುತ್ಯ ಮಾಳಪ್ಪ ಸಾಮಾನ್ಯದ ಒಲತಮ.
ಹೌದು ಯಪ್ಪ, ನೀವು ಹೋಗಿ ಕಮ್ಮಿ ಮಾಡ್ಬಿಡು ಸ್ವಲ್ಪ ಕಾಕ. ಈ ಮೆಕ್ಕಿತೆ ಸುಳ್ಳತ್ ಏನದ್ರಾಗ ಅವ್ರು ಮಾಡಿದ ಹೇಳಿನ ಮಸ್ತಾರ, ನಾ ಏನಲ್ಲದು.
ಹೋಗಿ ಗಂಟಲ್ ಹೊರಾಗತ್ತಂದೇನು?
ಹಾ,
ಹೆಂಗ ಮುತ್ಯ ಮಾಳಿಂಗರಾಯ ತನುಮನ್ನ ಅರ್ಪಿಸಿ ಗುರುವಿಗೆ ಭಕ್ತಿಲಿಂದ ದುಡ್ದಾನ.
ಹೆಂಗ ದುಡ್ದಾರಿಪ್ಪ? ಇಲ್ಲ, ನಿನಗೇನ್ ಹೊಡ್ಲಾಕ್ ಬಂದಿಲ್ಲ. ನಾವು ಏನಾಗ್ಯದ ಗೊತ್ತಮ್ಮ,
ನಿಂದು ನೀರು ಇಲ್ಲೇ ಬೇಕಾಗ್ಯದ ಹೀಗೆ ನಿಂದು. ಅದಕ್ಕ
ನೀ ಬಂದ ಅಂಜಿಬಿಟ್ಟು ಅಣ್ಣ.
ಹುಲಿಜಂತಾಗ ಭಂಡಾರ ಬಾಳ, ಮಾಳಪ್ಪನ ಧ್ಯಾನ ಮಾಡೋರು ಬಾಳ.
ಹೌದು ಹೌದು.
ಹುಲಿಜಂತಾಗ ಭಂಡಾರ ಬಾಳ, ಮಾಳಪ್ಪನ ಧ್ಯಾನ ಮಾಡೋರು ಬಾಳ.
ಹಾ,
ಈ ಚೌಲ್ಬಾಯಿ ಗ್ರಾಮದೊಳಗ ಕರೆ ಸತ್ಯ ಸಿದ್ಧರ ನುಡಿ ಕುತ್ತು ಕೇಳೋರು ಬಾಳ ಅಂತಕ್ಕಂತ ಮಾತನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಯಾಕಪ್ಪ ಅಂತ ಕೇಳಿದ್ರ,
ಯಾಕ್ರಿಪ್ಪ?
ಸಭಾ ಚಿಕ್ಕದಾಗಿ ಕೂತ್ರು ಸಹಿತ ಚೊಕ್ಕದಾಗಿ ಇಂದ್ರ ಸಭಾ ಕುತ್ತಂಗ್ ಕೂತದ.
ಹೌದೌದು, ಇಂದ್ರ ಸಭಾ ಕುತ್ತ ಕುತ್ತಾದ್ರಿಪ್ಪ.
ಅನ್ನ ಕುತ್ತದ ನೋಡ್ಬೇಕಾಗಿ ಒಂದ್ ಅಗಳು ನೋಡಿದ್ರೆ ಸಾಕು, ಭುವನಿಗೆ ಕೈ ಹರಿಸೋದು ಬೇಕಾಗಿಲ್ಲ.
ಹೌದು ಹೌದು
ಇವತ್ತು ಊರ್ ಮಂದಿನ ಕೂತು ನೋಡಕಿನ ನಾಲ್ಕೇ ಮಂದಿ ಕೂತು ಹೊತ್ತು ಒಂದುವರೆಗೆ ಸಿದ್ಧಾಡಿಗೆ ಕೂತು ಕೇಳಿದ್ರೆ ಅಲ್ಲಿ ಭಕ್ತಿ ಅದ ತಮ್ಮ.
ಹೌದು ಹೌದು ಹೌದು.
ಅದಕ್ಕೆ ಹೆಂಗ ಒಂದು ಮಾತು ನೆನಪಿಗೆ ಬರ್ತಪ್ಪ ಅಂತ ಕೇಳಿದ್ರ, ಯಾಕಂದ್ರ ನನ್ನ ತಾಯಿ ಬಳಗದವರು, ನನ್ನ ಅಕ್ಕನ ಬಳಗದವರು, ತಂಗಿ ಬಳಗದವರು ತಣ್ಣಗ ತಂಡ್ಯಾಗ ಕೂತು ಬಹಳ ಚಂದ
ಹೆಂಗ ಬರ್ತದ್ರಿಪ್ಪ? ಹಾಡ್ಕಿ
ಹಾಡಿಕೆ ಕೇಳಕ್ ಕೂತಾರ. ತಮ್ಮ ಮತ್ತೆ ಕೂತಾರೋ?
ಎದ್ದು ಸಾಕು ಮನೆಗೆ.
ಏ ಎದ್ದು ಹೋಲಕ್ ಕುಂತಾರ ನಮ್ಮನ್ನ ಅಲ್ಲಿ ಕರೆದಿಲ್ಲ.
ತಣ್ಣ ತಂಡ್ಯಾಗ ಮತ್ತೆ ನೀನೇ ಪುಟ್ಟ ಹಸ್ತಿ ಮಸ್ತರ, ಮತ್ ಕೂತಾರ ನೀನ್ ಹೇಳ್ತಿ.
ಅದಕ್ಕ
ತಂಡಿ ಮರ್ತಾರ ಇವತ್ತವ್ರು.
ತಂಡಿ ಯಾಕೆ ಮರ್ತಾರೋ?
ದೂರದಿಂದ ಜಾಲವಾದಿ ಗ್ರಾಮದಿಂದ, ಮುದ್ದೇಬಾಳ ಗ್ರಾಮದಿಂದ ಅಕ್ಕ ತಮ್ಮ ಕೂಡಿ ಸೇವಾ ಮಾಡ್ಲಕ್ ಹಾಡಿಕೆ ಕೇಳಬೇಕಂತೇಳಿ ಬಂದವ್ರ.
ಅಲ್ಲ, ನೀ ಮುಂದೆ ಓಡಿ ಹೋಗಬೇಡ. ಅಕ್ಕ ತಮ್ಮ ಕರೆದು ಇಲ್ಲಿ ನನ್ನಪ್ಪ ಮುತ್ತೆ ಹನುಮಂತ ಮುತ್ಯಾನ ಗುಡಿ ಮುಂದೆ ನಮ್ಮನ್ನ ನೋಡಕ್ ಬಂದಿಲ್ಲ. ಏನು ಸಿದ್ಧಾಟಿಗೆ ಒಳಗ ವಿಷಯ ಒಳಗ ಮಾತಾಡ್ತಾರ, ಮನರಂಜನೆ ಆಗಿರ್ಬೋದು, ವಿಷಯದ ಭಕ್ತಿ ಅಡಕಾಗಿರ್ಬೋದು, ಏನು ಬಿಚ್ಚಿ ಹೇಳ್ತಾರ ಕೇಳಲಕ್ಕ ಕುಡ್ಯಾರ.
ಹೌದ್ ಹೌದು, ಅಂತ ಕೂಡಿ ಸಭಾ ನೀ ತಂಡಿ ಅಂತೇಳಿ ಎಬ್ಬಿಸಿ ಕಳ್ಸ್ಬೇಡ ಮಸ್ತಾರ.
ಏ ಎದ್ದು ಹೋಗತ್ ಹೇಳಿಲ್ಲ. ಅಂತ ತಂಡ್ಯಾಗ ಇವತ್ತ ಹಾಲು ಮತ್ತದ ಮೇಲೆ ಅಭಿಮಾನ, ಹಾಡದ ಮೇಲೆ ಅಭಿಮಾನ ಇಟ್ಕೊಂಡು ಕೂತು ಕೇಳ್ಯಾರ ವಡ್ಡಿ ಒಳಗ ಶಿವಸ್ಥಾನದ ಮುಂದೆ ಹೇಳಿ ನಿಂತಮ್ಮ.
ಹೌದು ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ ಬರ್ತದ ಮಾತ?
ಹೆಣ್ಣು ಮಕ್ಕಳಾಗಿ ಭೂಮಿ ಮೇಲೆ ಹುಟ್ಟಿ ಬಂದ ಬಳಿಕ
ಏನ್ ಮಾಡ್ಬೇಕಾಗ್ಯದ?
ಗಂಡ ಇದ್ದಿಂದ ಮುತ್ತೈತನ ಹೆಣ್ಣಿಗೆ ಬಹಳ ಶ್ರೇಷ್ಠ ಪವಿತ್ರವಾಗಿದ್ದು ಮುತ್ತೈತನ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಹೆಣ್ಣು ಹುಟ್ಟಿ ಬಂದ ಬಳಕ ಸಣ್ಣ ಕಿರ್ಲಕ್ಕಾಗೇನೆ ತಾಯಿ ತಂದೆ ಆಶ್ರಯದೊಳಗೆ ಬೆಳಿತಾಳ.
ಹಾ ಹಾ. ಬೆಳಿತಾಳ್ರಿಪ್ಪ.
ಯಾವ ಪ್ರಾಯಕ್ಕೆ ಬಂದ ಬಳಕ ಗಂಡನ ಮನಿಯೊಳಗ ಹೋಗಿ ಗಂಡನ ಆಜ್ಞೆಯೊಳಗ ಬೆಳಿತಾಳ.
ಹೌದು ಹೌದು. ಹಾ ಹಾ.
ಮುಂದ
ಮುಂದ ಗಂಡನ ಆಜ್ಞೆದ ಬೆಳೆದಿಂದ ಆಮ್ಯಾಗ
ಮುಪ್ಪ ವಯಸ್ಸಿಗೆ ಬಂದಿನ ಮಕ್ಕಳ ಆಜ್ಞೆದೊಳಗ ಬೆಳೀತಾ ಇರ್ತಾಳ.
ಹೌದು ಹೌದು.
ಹೆಣ್ಣಿನ ಜೀವನ ಸಫಲ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಮುತ್ತೈತನದಿಂದ ಬಹಳ ಪವಿತ್ರ ಸ್ಥಾನ ಸಿಕ್ಕೈತಿ.
ಹೌದು ಹೌದು. ಮುತ್ತೈತನ ಇತ್ತಂದ್ರ
ಯಾವ ಭೂಮಿ ಮ್ಯಾಲ ಗಂಡಿದ್ದು ಮುತ್ತೈತನ ಪಡ್ಕೊಳ್ಳೋದು ಶ್ರೇಷ್ಠತೆ.
ಹೌದು.
ಹಿಂಗೆ ಒಬ್ಬರು ಹೆಣ್ಣು ಮಗಳು ಗಂಡ ಸತ್ತ ಬಳಕ ಸತ್ತ ಗಂಡನಿಂದ ಮುತ್ತೈತನ ಪಡ್ಕೊಂಡಳತಮ್ಮ.
ಏನಾಗಿತ್ರಿಪ್ಪ? ಯಾರು ಪಡ್ಕೊಂಡಾರಿಪ್ಪ?
ಯಾರತ್ತ ಕೇಳಿದ್ರ ಒಂದು ಕತಿ ರೂಪದೊಳಗ ಬರ್ತದ.
ಹೌದು ಹೌದು.
ಯಾವ್ದಪ್ಪ ಅಂತ ಕೇಳಿದ್ರ ಯಾವ ರತ್ನಾಪುರದ ಅರಸ ರಾಜ ಇರ್ತಾನ.
ಯಾವದ್ರಿಪ್ಪ? ಹೌದು ಹೌದು. ರತ್ನಾಪುರಕ್ಕೆ ರಾಜ್ಯ.
ರತ್ನಾಪುರಕ್ಕೆ ರಾಜ್ಯ ವೈಡಂಬರಿ ಆಸ್ತಿ ಅಹಂಕಾರ ಬಹಳ ಇರ್ತದ.
ಹೌದು ಹೌದು. ಆ ಜಿಲ್ಲಾದಾಗ ಅವನ್ನೇ ಆಡಳಿತ ಇರ್ತದ.
ಆ ರಾಜ್ಯಾಗ ಒಬ್ಬನೇ ಒಬ್ಬ ಮಗ ಇರ್ತಾನ.
ಹೌದು ಹೌದು.
ಆ ರಾಜಾಗ ಮಗ ಒಬ್ಬನೇ ಇರ್ತಾನ. ಬಹಳ ಆಸ್ತಿ ಐಶ್ವರ್ಯ ಸಿರಿ ಸಂಪತ್ತ ಭೋಗ ಭಾಗ್ಯ ಇರ್ತದ.
ಹಾ ಹಾ.
ಕಣ್ಣು ಮುಚ್ಚಿ ಕಣ್ಣು ತೆಗಿತಾನ.
ಹೌದು.
ಒಂದ್ ಮಗನ ಸಿರಿತನ ನೋಡ್ಬೇಕು, ಆಸೆ ಆಕಾಂಕ್ಷೆಗಳ ಮಗನಿಗೆ ಕಾರಣ ಕರ್ತಕ ಮಾಡ್ಬೇಕ ತಿಳ್ಕೊಂಡು ರಾಜನ ಬಳಿ ಆಸೆ ಬಾಳ ಇರ್ತದ.
ಬಾಳ ಆಸೆ ಇತ್ರಿಪ್ಪ.
ಏನೋ ಹಣೆ ಬರ ವಿಧಿ ಆಟ.
ಹೌದು ಹೌದು.
ಮಗ ಪ್ರಾಯಕ್ಕೆ ಬರ್ತಾನ, ಮಗನ ಮದುವೆ ಮಾಡಿಲ್ಲ, ಮಗ ಜೀವ ಬಿಟ್ಟಿರ್ತಾನ.
ಹೌದು.
ಅವಾಗ ರಾಜ ವಿಚಾರ ಮಾಡ್ತಾನ, ನಾನು ಇಷ್ಟು ಸಿರಿ ಸಂಪತ್ತ ಆಯುಷ್ಯ ತಗೊಂಡು ಏನ್ ಮಾಡೋದದ?
ಏನಂತ? ಹಾ, ನನ್ನ ಶ್ರೀ ಸಂಪತ್ತಕ್ಕೆ ಆಳಂತ ಮಗನ ತೀರಿ ಹೋಗಿದ್ದ.
ಮಗನೇ ತೀರ್ ಹೋಗ್ಯಾನ. ಮಗ ಮರ್ತಕ್ಕ ಬಂದ ಬಳಕ ಅನ್ಯ ಕಾಣ್ಲಿಲ್ಲ, ಪುಣ್ಯ ಕಾಣ್ಲಿಲ್ಲ, ಅಂದ ಚಂದ ಕಾಣ್ಲಿಲ್ಲ.
ಹೌದು.
ಇಂಥ ಮಗನಿಗೆ ಸದ್ಯಕ್ಕೆ ನಾ ಹಂಗೆ ಕಳ್ಸಿದ್ರು ಮಾಡ ನನ್ನ ಆಸೆ ನಿರಾಶೆ ಆಕದ ತಿಳ್ಕೊಂಡು,
ಹೌದೌದು. ಸಾವು ರಾಜ್ಯ ನಮಗ ಅಡ್ಡ ಹೋಗ್ಯಾನ ಅಂದ್ರ ನನ್ನ ಮರ್ಯಾದೆ ಕಮ್ಮ,
ಮರ್ಯಾದೆ ಕಮ್ಮ ತಿಳ್ಕೊಂಡು ಸತ್ತ ಮಗನಿಗೆ ಲಗ್ನ ಮಾಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡ್ತಾನ.
ಅವಾಗ ಏನ್ ವಿಚಾರ ಮಾಡ್ದ ರಾಜ್ಯ?
ರಾಜ್ಯ ವಿಚಾರ ಮಾಡಿ ಡಂಗ್ರ ಹೊರಸ್ತಾನ.
ಏನಂತ?
ಸುತ್ತ ನಾಡಿಗೆ ಡಂಗ್ರ ಹೊರಿಸಿ ನಾನು ಸತ್ತ ಮಗನಿಗೆ ಯಾರು ಲಗ್ನ ಹಾಕಿರ ಅವ್ರಿಗೆ ಅರ್ಧ ರಾಜ್ಯ ಬರೆದು ಕೊಡ್ತೀನಿ ಅಂತ ತಿಳ್ಕೊಂಡು ಡಂಗ್ರ ಹೊಡಿತಾನ.
ಹೌದ್ ಹೌದು. ಅವಾಗ ಏನಂತಾರಪ್ಪ ಎಲ್ಲ ಜನ?
ಎಲ್ಲಾ ಜನ ಡಂಗ್ರ ಹೊಡೆದಿದ್ದು ಕೇಳಿ ಏನು ಸತ್ತ ಲಗ್ನ ಆಗಬೇಕು, ನಮ್ಮ ಜೀವನ ಹಾಳಕ್ಕ ತಿಳ್ಕೊಂಡು ಯಾರು ಆಗಾಕ ಮುಂದೆ ಬರಂಗಿಲ್ಲ.
ಆಗಂಗಿಲ್ರಿಪ್ಪ.
ಯಾವ ಅದೇ ರತ್ನಾಪುರ ಊರೊಳಗ ಒಬ್ಬಾಕಿ ಹೆಣ್ಣ ಮಗಳು ಬಡತನ ಮನಿಯೊಳಗ ಇಬ್ಬರು ತಾಯಿ ತಂದಿ ಇರ್ತಾರ, ಒಬ್ಬಳೇ ಒಬ್ಬಳ ಮಗಳಿರ್ತಾಳ.
ಹೌದು. ಹೌದು, ಬಾಳ ಕೆಟ್ಟ ಬರ್ತಾನ.
ದುಡಿದ್ರೆ ಇವತ್ತು ತಂದು ಉಣಬೇಕು, ಇರ್ಲಿಲ್ಲ ಅಂದ್ರೆ ಉಪವಾಸ ಮನಿ ಒಳಗ ಮಲ್ಕೋಬೇಕು. ತಾಯಿ ತಂದಿ ಮುಪ್ಪು ವಯಸ್ಸಿನ ಮನಿ ಒಳಗ.
ಹೌದು.
ಹಣ್ಣದೊಗಲಿನ ಮಕ್ಕಳು ಏನು ಕಾಣಬೇಕ ತಿಳ್ಕೊಂಡು ಮುಪ್ಪು ವಯಸ್ಸಿನಾಗ ತಾಯಿ ತಂದಿ ಮನಿ ಒಳಗಿರ್ತಾರ.
ಹೌದು. ಅವಾಗ ಏನ್ ಮಾಡ್ತಾಳೆ ಹೆಣ್ಣು ಮಗಳು ವಿಚಾರ?
ಅವಾಗ ಹೆಣ್ಣು ಮಗಳು ವಿಚಾರ ಮಾಡ್ತಾಳ,
ಏನಂತ?
ನನ್ನ ತಾಯಿ ತಂದೆ ಜೀವನ ಬಿಟ್ಟು ಇವತ್ತು ಮಣ್ಣಿಗೆ ಹೊಂಟಾರ.
ಹೌದು.
ಒಂದು ದಿನ ಸುಖ ಸಂಪತ್ತು ಕಾಣ್ಲಿಲ್ಲ, ಹೊಟ್ಟಿ ತುಂಬ ಅನ್ನ ಕಾಣ್ಲಿಲ್ಲ.
ಹೌದೌದು, ಇನ್ನೂ ತಕ್ಕ ಕಷ್ಟದಾಗೆ ಬಂದೇವಿ.
ಇನ್ನೂ ತನ್ನ ಕಷ್ಟದಾಗೆ ಬಂದಾರ. ಇನ್ನು ನನ್ನ ಮುಂದೆ ನನ್ನ ತಾಯಿ ತಂದೆಗೆ ಚಂದ ನೋಡ್ಕೋಬೇಕು ತಿಳ್ಕೊಂಡು
ಅವಾಗ ಏನ್ ಮಾಡುದು ಹೆಣ್ಣು ಮಗಳು?
ನನ್ನ ಆಸೆನೇ ಸುಟ್ಟರು ಚಿಂತಿಲ್ಲ.
ಹೌದು.
ಇವತ್ತು ತಂದೆ ಆಸೆಗಳು ತಾಯಿ ತಂದೆಗೆ ಚಂದ ಇಡ್ಬೇಕು ತಿಳ್ಕೊಂಡು ಹೆಣ್ಣು ಮಗಳು ವಿಚಾರ ಮಾಡ್ತಾಳ.
ಎಲ್ಲಿಗೆ ಬರ್ತಾಳೆ ವಿಚಾರ ಮಾಡಿ.
ಎಲ್ಲಿಗೆ ಬರ್ತಾಳಪ್ಪ ಅಂತ ಕೇಳಿದ್ರ ಆ ರಾಜ ರತ್ನಾಪುರದ ರಾಜನ ಆಸ್ಥಾನಕ್ಕೆ ಬರ್ತಾಳೆ ಹೆಣ್ಣು ಮಗಳು.
ಹೌದು, ಅವನ ಅರಮನೆಗೆ ಬರ್ತಾಳ.
ಅರಮನೆಗೆ ಬಂದು ರಾಜನ ಮುಂದೆ ನಿಂದಿರ್ತಾಳ.
ಅವಾಗ ಏನಂತಾನ ರಾಜ?
ರಾಜಾರ, ಇವತ್ತು ಏನು ನೀವು ಡಂಗರ ಹೊರಿಸಿರಿ ನೋಡು, ನಿಮ್ಮ ಡಂಗರಕ್ಕೆ ಬದ್ಧವಾಗಿ ಇವತ್ತು ನಿಮ್ಮ ಮಗನ ಲಗ್ನ ಆಗ್ಲಕ್ಕ ನಿಮ್ಮ ಮನಿ ಮುಂದೆ ಬಂದು ನಿಂತೀನಿ ಅಂತ ಹೇಳ್ತಾಳ.
ಹೌದು. ಹಾ ಹಾ. ಅವಾಗ ರಾಜ ಹೇಳ್ತಾನ.
ಅವಾಗ ರಾಜ ಒಂದು ಮಾತು ಹೇಳ್ತಾನ ತಮ್ಮ,
ಏನಂತ ಹೇಳ್ತಾನ್ರಿಪ್ಪ?
ತಂಗಿ, ನಿಂದ ಸಣ್ಣ ಜೀವನ ಅದ,
ಹೌದು, ವಿಚಾರ ಮಾಡು.
ನಿಂದು ಆಗು ಭೋಗಗಳು ಸುಖ ಭೋಗಗಳು ಅನುಭವಿಸಕ್ಕೆದೀದಿ, ನಿನ್ನ ಜೀವನ ನೀ ಹಾಳು ಮಾಡ್ಕೋಬೇಡ.
ಹಾ ಹಾ. ಹೌದು ಹೌದು.
ನನ್ನ ಮಗ ಸತ್ತಾನ, ನಿನಗೆ ಏನು ಅವನಿಂದ ಬರಂಗಿಲ್ಲ, ಬರೇ ಸಿರಿ ಸಂಪತ್ತ ಅಷ್ಟೇ ಬರ್ತದ ಅಂತ ಹೇಳ್ತಾನ.
ಹಾ ಹಾ. ಅವಾಗ ಏನಂತಾರಪ್ಪ ಹೆಣ್ಣು ಮಗಳು?
ಅವಾಗ ಹೇಳ್ತಾಳ ರತ್ನಾಪುರದ ಹೆಣ್ಣು ಮಗಳು ಚೆನ್ನಮ್ಮ ಅಂತಕ್ಕಂತ ಹೆಣ್ಣು ಮಗಳು, ಯಾಕಿರಲಕ್ರಿ ರಾಜ, ಇವತ್ತು ನಿರ್ಧಾರ ಮಾಡಿ ಬಂದಿನಿ ನಿಮ್ಮ ಮಗನಿಗೆ ಲಗ್ನ ಅಕ್ಕಿನಿ ಅಂತ ಹೇಳಿ.
ಹೌದು. ಹೌದು ಹೌದು.
ಅವಾಗ ಯಾಕಾಗಲಕ್ಕ ತಿಳ್ಕೊಂಡು
ಸತ್ತ ಗಂಡನ ಜೊತ.
ಆ ಸತ್ತಿರ್ತಕ್ಕಂತ ರಾಜನ ಮಗನ ಸಂಗಟ ಲಗ್ನ ಮಾಡ್ತಾರ.
ಹೌದು.
ಏನ್ ಕಾರ್ಯಕ್ರಮ ಮಾಡ್ಬೇಕು, ಅರಿಶಿನ ಹಚ್ಚಬೇಕು, ಚಾಜ ಭಟ್ಟ ಮಗನಿಗೆ ಏನು ಸಿಗುತ್ತದ ನೋಡು, ಚಾಜ ಕಾರ್ಯಕ್ರಮ ಎಲ್ಲಾ ಮುಗಿಸ್ತಾರ.
ಹೌದು ಹೌದು. ಲಗ್ನದ ಏನು ಚಾರ್ಜ್ ಅದೆಲ್ಲ ಮಾಡಿದ್ರು.
ಆ ಸತ್ತ ಮಗನ ಜೊತೆ ಚೆನ್ನಮ್ಮನ ಲಗ್ನ ಮಾಡ್ತಾರ.
ಅವಾಗ ಏನಾಯ್ತ್ರಿಪ್ಪ?
ಅವಾಗ ಲಗ್ನ ಮಾಡಿಂದ ಏನ್ ಮಾಡ್ತಾರೆ, ಲಗ್ನ ಮುಗಿತ ಹೆಣ ಏನ್ ಮನ್ಯಾಗ ಇಟ್ಕೊಂಡ್ ಕುಂದ್ರದಾಕತ್ತೇನ್ರಿ ಅದು?
ಏ ಆಗಲ್ರಿಪ್ಪ. ಒಂದೊಂದು ಮನೆಗೆ ಹೇಳ್ತಕ್ಕ ಹೋಗಾಗ ನಿನ್ಗೆ ಉತ್ತರ ಹೇಳೇ ಹೋಗ್ತೀನಿ. ಹಾ,
ಮಕ್ಕೊಂಡವ್ರಿಗೆ ಎಬ್ಸೋದ್ ಆಗುದಿಲ್ರಿ ಮಾತಿನಿಂದ. ಇನ್ನ ದೇವ್ರು ಹೇಳ್ತಾರೆ, ಮಕ್ಕೊಂದವ್ರು ಹೇಳಂಗಿಲ್ಲ.
ಇರ್ಲಿ.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ ಎಲ್ಲಾ ಕಾರ್ಯಕ್ರಮಗಳು ಮುಗಿತಾವ, ಸತ್ ಹಣ ಮನ್ಯಾಗ ಇಟ್ಕೊಂಡ್ ಕುಂದ್ರದಾಗಂಗಿಲ್ಲ.
ಹಾ, ಹೌದು ಹೌದು. ಆಗಂಗಿಲ್ರಿಪ್ಪ.
ಅವಾಗ ಎಲ್ಲಾ ರಾಜರ ಕೂಡಿ, ರಾಜನ ಆಸ್ಥಾನದೊಳಗಿನ ಸೇವಕರ ಕೂಡಿ
ಹೌದು, ನಾ ಟೈಮ್ 4 ಗಂಟೆ ಆಯ್ತು ಸಾಯಂಕಾಲ.
ಸಾಯಂಕಾಲ 4:30 5 ಗಂಟೆ ಆಯ್ತು. ಎಲ್ಲಾ ಸೇವಕರು ಹೆಣ ತಗೊಂಡು ಮಶಾಣಕ್ ಹೋಗ್ತಾರ.
ಹೌದು ಹೌದು.
ಮಶಾಣಕ್ ಹೋದಾಗ ತಾಯಿ ತಂದಿನ ಚೆನ್ನಮ್ಮನ ತಾಯಿ ತಂದಿ ಮುಪ್ಪು ವಯಸ್ಸಿನ ಮುದುಕರು ಬರ್ತಾರ ತಮ್ಮ ಮಗಳ ಸಂಗಾಟ.
ಹೌದು.
ಹೋಗಿ ಏನು ಮಾಡ್ತಾರಪ್ಪ ಅಂತ ಕೇಳಿದ್ರ, ಹೋಗಿ ಮಶಾಣ ರುದ್ರ ಭೂಮಿ ಒಳಗ ಹೆಣ ಮಣ್ಣು ಮಾಡ್ತಾರ, ಎಲ್ಲಾ ಕಾರ್ಯಗಳನ್ನ ಮಾಡ್ತಾರ.
ಹೌದು. ಹೌದು.
ಎಲ್ಲಾ ಮಂದಿ ಮನಿಗೆ ಹೋಯ್ತು.
ಹೌದು ಹೌದು.
ಅವಾಗ ಚೆನ್ನಮ್ಮ ಗೋರಿ ಮುಂದೆ ಕೂತ್ ಅಳ್ತಿರ್ತಾಳ.
ಏನಂತ?
ಅವಾಗ ಚೆನ್ನಮ್ಮನ ತಾಯಿ ತಂದಿ ಒಂದು ಮಾತು ಹೇಳ್ತಾರ,
ಏನಂತ ಹೇಳ್ತಾರಿಪ್ಪ?
ನಿನ್ನ ಕರ್ಮಣಿ ಕಡಿ, ನಿನ್ನ ಬಳಿ ಒಡಿ, ಇನ್ ಎದ್ದ ಮನಿ ಕಡೆ ನಡಿ
ಹಾ ಹಾ. ಹೌದು ಅಂತೇಳಿ
ಚೆನ್ನಮ್ಮನ ತಾಯಿ ತಂದಿ ಒಂದು ಮಾತು ಹೇಳ್ತಾರ ಹೆಣ್ಣು ಮಗಳಿಗೆ.
ಹೇಳ್ತಾರ ಹೇಳ್ತಾರಪ್ಪ.
ಏನ್ ಹೇಳ್ತಾರ?
ನಿನ್ನ ಕರ್ಮಣಿ ಕಡಿ,
ಕರ್ಮಣಿ ಕಡಿ,
ಬಳಿ ಒಡಿ,
ನಿನ್ನ ಬಳಿ ಒಡಿ, ಇನ್ ಎದ್ದ ಮನಿಗೆ ನಡಿ.
ಇನ್ನು ಕುಂಕುಮ ಹಚ್ಕೊಳ ಹಣ್ಣಿಗೆ ಹೆಂಡಿ ಹಚ್ಕೊಂಡಲ್ಲ ಮಗಳ.
ತಂದೆ ತಾಯಿ ಕೂತು ದುಃಖ ರೋದನೆ ಮಾಡ್ತಾರ. ಮಗಳ ತೆಕ್ಕೊಂಡು ರಾಜ್ಯ ಬಿಟ್ಟು ಹೋದ್ರು.
ಹೌದು ಹೌದು.
ರಾಜರೆಲ್ಲ ಬಿಟ್ಟು ತಮ್ಮ ಸಿರಿ ಸಂಪತ್ತು ಕೊಟ್ಟು ಹೋದ್ರು.
ಹೌದು.
ಅವಾಗ ತಾಯಿ ತಂದೆ ದುಃಖ ರೋದನೆ ಮಾಡಿಕೊಂಡು ಮಗಳ ತೆಕ್ಕಿ ಹೊಡ್ಕೊಂಡು ಅಳ್ತಾರೆ ಗೋರಿಬಿಗೆದ ಕೂತು.
ಹೌದು.
ಅವಾಗ ಚೆನ್ನಮ್ಮ ಹೇಳ್ತಾಳ ಹೆಣ್ಣು ಮಗಳು.
ಹೌದು, ಸಾಯಂಕಾಲ ರಾತ್ರಿ ಆಯ್ತು.
6 ಗಂಟೆಗೆ ಹೇಳ್ತಾಳ.
ಏನಂತ?
ಯವ್ವ, ನೀವು ಇಬ್ರು ಮನಿಗೆ ಹೋಗ್ರಿ ತಂದೆ ತಾಯಿ.
ಹೌದು. ಹಾ ಹಾ.
ಏನು ರಾಜ್ಯರು ಕೊಟ್ಟಿರ್ತಕ್ಕಂಥ ಅರ್ಧ ರಾಜ್ಯವನ್ನು ತಗೊಂಡು ಸುಖ ಸಂಪತ್ತವಾಗಿರ್ರಿ.
ಹೌದು, ಮನೆಗೆ ಹೋಗ್ರಿ ನೀವು.
ನೀವು ಹೊಟ್ಟೆ ತುಂಬಾ ಇದ್ದು ನೀವು ಉಣ್ಕೊಂಡ ತಿನ್ಕೊಂತ ಆರೋಗ್ಯವಾಗಿರ್ರಿ ಮುಪ್ಪಿನ ಕಾಲಕ್ಕೆ ಅಂತ ಹೇಳಿ ತಾಯಿ ತಂದೆಗೆ ಕೊಟ್ಟ ಕಳಿಸ್ತಾಳ.
ಅವಾಗ ಏನ್ ಮಾಡ್ತಾಳ ಚೆನ್ನಮ್ಮರಿಪ್ಪ?
ಅದೇ ಚೆನ್ನಮ್ಮ ಸತ್ತಿರ್ತಕ್ಕಂಥ ಗಂಡನ ಗೋರಿ ಮುಂದೆ ಕೂತು,
ಹೌದು ಹೌದು, ಗೋರಿ ಮ್ಯಾಗ ಬಸವಣ್ಣ ಅಂತೇಳಿ ಮಾಡಿಡ್ತಾರ.
ಮಣ್ಣಿನ ಬಸವಣ್ಣನ ಮಾಡಿ ಗೋರಿ ಮೇಲೆ ಇಟ್ಟು ಗೋರಿ ಮುಂದೆ ಕೂತು ತಪಸ್ಸಿ ಕುಂದಿರ್ತಾಳ.
ಹೌದೌದು, ಬಸವಣ್ಣ ನೆನೀತಿರ್ತಾಳ.
ಅವಾಗ ಚೆನ್ನಮ್ಮ ರಾತ್ರಿ ಹಾಗೆಲ್ಲ ಕೂತು ವಿಚಾರ ಮಾಡಿ ಬಸವಣ್ಣ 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 ಅಂತ ನಾಮಸ್ಮರಣೆ ಮಾಡ್ತಾಳ.
ಹೌದು ಹೌದು, ಅವಾಗ ಏನ್ ಮಾಡ್ತಾನ ಬಸವಣ್ಣ?
ನನ್ನ ಗಂಡ ಹಿಂಗೆ ಹೋದ್ರ ಚಿಂತಿಲ್ಲ, ನಾ ಕೂತು ಗಂಡನ ತಪಸ್ಸಿರಿ ಮಾಡೇ ಪ್ರಾಣ ಬಿಡ್ತೀನಿ ತಿಳ್ಕೊಂಡು ಬಸವಣ್ಣ ನಾಮಸ್ಮರಣೆ ಮಾಡ್ತಿರ್ತಾಳ.
ಹೌದು ಹೌದು.
ಯಾವ ಚೆನ್ನಮ್ಮನ ಭಕ್ತಿಗೆ ಮೆಚ್ಚಿ,
ಹಾ ಹಾ, ಯಾರು ಬಂದ್ರು?
ಯಾವ ಪರಮೇಶ್ವರ ಅವನ ಭಕ್ತಿಗೆ ಆಕಿನ ಭಕ್ತಿಗೆ ಮೆಚ್ಚಿ ಬಸವಣ್ಣನ ಆಶೀರ್ವಾದದಿಂದ ಭೂಮಿ ಒಳಗ ಸತ್ತ ಮಣ್ಣಾಗಿರ್ತಕ್ಕಂಥ ಗಂಡ ಎದ್ದು ಮೇಲೆ ಬಂದು ಬಿಡ್ತಾನ.
ಹೌದು.
ಅವಾಗ ಮುತ್ತೈತನ ಹೊಳ್ಳಿ ಪಡಿತಾಳ.
ಹೌದು ಹೌದು ಹೌದು. ಹೆಣ್ಣು ಮಕ್ಕಳ ಬಲ್ಲಿ
ಮುತ್ತೈತನ ಅಂತಕ್ಕಂಥದ್ದು ಪವಿತ್ರವಾಗಿದ್ದೈತಿ.
ಇಂಥದ ಪಡ್ಕೊಳ್ಳಂತ ಶಕ್ತಿ ತಾಯಿದಂದ್ರ ಬಲ್ಲಿ.
ಅವಾಗ ಹೆಣ್ಣು ಮಕ್ಕಳ ಬಳಿ ಅಂತ ಶಕ್ತಿ ಅದ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರಿ, ಇದ್ದ ಗಂಡನ ಜೋಡಿ ಮುತ್ತೈತನ ಇಟ್ಟುಕೊಳ್ಳದೆ ಬೇರೆ, ಹಠ ತೊಟ್ಟು ಸತ್ತ ಗಂಡನ ಮುತ್ತೈತನ ಪಡೆದ ಅಂತ ಪವಿತ್ರತೆ ಹೆಣ್ಣು ಮಕ್ಕಳಿಗೆ ತಾಕತ್ತಾದ.
ಹಾ ಹೌದು ಹೌದು ಹೌದು.
ಅದಕ್ಕೆ ಈ ರೀತಿ ತಮ್ಮ ಕತ್ತಿ ಬಾಳ ಹೇಳಿ ವಜ್ಜಾಗುದು ಬೇಡ.
ಹೌದಾ?
ಇನ್ನು ಯಾವ್ದಪ್ಪ ಅಂತ ಕೇಳಿದ್ರೆ ನೇರವಾಗಿ ನಮ್ಮ ಸರಿಜೋಡಿ ಕಲಾವಂತರ ಕಡೆ ಹೋಗುದೊಂದ್ ಸ್ವಲ್ಪ.
ನೀವು ಸರ್ಜೋಡಿ ಕಲಾವಂತರ ಕಡೆ ಹೋಗ್ರಿ, ನಾವ್ ಈ ಕಡೆ ಅಕ್ಕನ ಊರಿಗೆ ಹೋಗ್ತೇವೆ. ನಾವಿನ್ನ
ಅಕ್ಕನವ್ರಿಗೆ ಅದಕ್ಕೂ
ಮುದ್ದೆ ಬಳಕ್ರಿ
ಮುದ್ದೆ ಬಳಕ ಹೋಗಿ ಏನು ಮಾಡ್ತೀವಿ ಅಕ್ಕನ ಮನ್ಯಾಗ?
ತಳಗ್ ನೀವು ಮಾತಾಡ್ತಿದಾರ್ರಿ,
ಏನು ಮಾತಾಡೋದು ತೆಳಗ್ ನೀವು?
ಈಗಾಗಲೇ ಕೊಟ್ಟದಾರ, ಅದಕ್ಕೆ ಒಂದ್ ಹಾಕು ತಳಗ್ ನಾವ್ ಅಲ್ಲಿ ಕೂತಿದ್ನಲ್ಲಿ ಬುಡುಕ್ರಿ.
ಹೌದ್. ಯಾಕೆ ನಿಮ್ ಮನ್ಯಾಗ ಹಾಕುದ ಹಾಕ್ಲಾರ್ದ ನೋಡಿಲ್ಲ ಏನವ್ರು ಬಂದು
ಅವಂದ ಏನ್ ಐಡಿಯಾ ಕೇಳ್ರಿ ಮಸ್ತಾರ.
ಏನಾಯ್ದೇನೋ
ಇದೊಂದು ಪಟಾಸ್ಕೊಂಡು ಹೋದ ನಾಯನ ಇನ್ನ ಇದು ಮಾಡ್ಕೊಂಡ್ ಕುಂದ್ರದ ಅಂತೇಳಿ ವಿಚಾರ ಆ ಮಗಂದು.
ಇರ್ಲಿ, ನಿಮ್ ಇಬ್ಬರದು ಅಕ್ಕ ತಮ್ಮರು ಮಕ್ಕಳ ಜಗಳೊಳಗ ನಿಮ್ದು ಇರ್ಲಿ, ಹೆಣ್ಣು ಕೊರತೆಗಳದ್ ಬಿಟ್ಟು ಮತ್ತೆ ವಿಷಯ ಕ್ಲಿಯರ್ ಮಾಡುವಂತಮ್ಮ.
ಇಲ್ಲ, ನಾನೇ ತೊಗೊಂಡು ಹೋದ್ನಂದ್ರ ಅವಾಗ ಇಲ್ಲ ರಂಗ ಹಾಕದ ಚಿಂತೆ ಆಗ್ಯದ ಅವಂಗ. ಚಿಂತೆ ಕುಡ್ಸಲ್ಲ ಬಿಡು ಅಂದ್ರೆ ಬಿಡ್ತೀನಿ ಲೇಪ ತೋಬಿಡು.
ಅಲ್ಲ, ನೀವು ನೀವು ಜಗಳಾಡೋದ್ರಾಗ ಅಕ್ಕಗೆ ಲಾಭ ಮಾಡಿ ಕೊಡಾಕ್ ಹೋಗ್ಬೇಡ್ರಿ. ಅಕ್ಕನ ಕಾಲು ಬಿದ್ದು ಇಬ್ರು ಹೋದ್ರೆ ಯಾರಿಗಿಲ್ಲ ಅವ್ರು ಇಸ್ಕೊಂಡು ಹೋದ್ರೆ ಯಾವಾರ ಅದ.
ಸರ್, ನಾವು ಅಣ್ಣ ತಮ್ಮ
ನೀವಿಬ್ರು ನಡಬರ್ಕೆ ಒಳ್ಳಾಡ, ಆ ಕಡೆ ಮನಿಗೆ ಹೋಗಲ್ಲ, ಈ ಕಡೆ ಇದಕ್ಕೆ ಹೋಗಲ್ಲ ನೀವು.
ಇಲ್ಲ ಸರ, ಹೆಂಗಾರ ಸರಿಪಡಿಸ್ಕೋತೇವ್ರಿ.
ಯಾಕಂದ್ರ ಅಕ್ಕ ಈ ಸದ್ಯಕ್ಕೆ ಬಂಗಾರ ತುಟ್ಟಾಗ್ಯದ ಉಳಿಸ್ತೀರಿ ನೀವು ಅಕ್ರನ.
ಹಿಂಗಂತೀರನು
1,30,000 ರೂಪಾಯಿಗೆ ಸುಮ್ಮನೆ ಯಾರಿಗಾರ ಕೊಟ್ಟು ಕಳಿಸಿ ಬಿಡ್ತಾಳ ನಿಮ್ ಇಬ್ಬರದಾಗ ಒಬ್ಬರಿಗೆ ಅಕ್ಕ.
ಸರ್? ನೀವು ಇಲ್ಲಿ ಸುಳ್ಳು ಹೇಳಾಕತ್ತೀರಿ.
ಯಾಕೋ?
ಬಂಗಾರ ತುಟ್ಟಾಗ್ಯದ ಅಂತ ಹೇಳಕ್ಕೆ ಅಕ್ಕೇನು ಹಕ್ಕಲ್ಲ, ಸುಮ್ನೆ ಹಾಕಾಕಿರ್ಲಿ ಅಂತ ಕೇಳ್ತೀರಿ ನಮಗ ನೀವು.
ಅದಕ್ಕೆ ನೀವು ಸುಮ್ಮನೆ ಕೂತ್ರಿ ಅಂದ್ರೆ ತಾನೇ ಹಾಕ ಬಂಗಾರ ಹಾಕಿ ನಿಮಗೆ ಕಾಲ್ ತೊಳೆದ ಮಗಳಿಗೆ ಕೊಟ್ಟು ಕಳಿಸ್ತಾಳ ಮನಿಗೆ ಮುಂದ.
ಕಳಿಸುತ್ತಂದ್ರ ಹಾ
ಅದಕ್ಕೆ ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರೆ ನೇರವಾಗಿ ವಿಷಯದ ಕಡೆ ಮಾತಾಡೋದದ.
ಹೌದು ಹೌದು.
ಪ್ರಥಮದೊಳಗ ಬಂದು ಸೂತ್ರ ಮಾಡೋ ಸಂದರ್ಭದೊಳಗ
ಏನಾಗಿತ್ರಿಪ್ಪ?
ಯಾವ ನನ್ನಪ್ಪ ಪಂಚಮುಖದ ಜಗದ್ಗುರು ರೇವಣ ಸಿದ್ದೇಶ್ವರನ, ಯಾವ ಸಿದ್ಧಿ ಪುರುಷ, ಮಹಿಮಾ ಪುರುಷ, ಪಾವಾಡ ಪುರುಷ,
ಹೌದು, ಹಾ ಹಾ
ಯಾವ ಜಗದ್ಗುರು ರೇವಣ ಸಿದ್ದೇಶ್ವರನ ವರ್ಣನೆ ಮಾಡೋ ಸಂದರ್ಭದೊಳಗ ಯಾವ ಆದಿ ಜಗದ್ಗುರು ರೇವಣ ಸಿದ್ದೇಶ್ವರ ಕರ್ತೃಗತಿಗೆ ನನ್ನ ದೀರ್ಘದಂಡ ಹೊತ್ತ ಪ್ರಣಾಮಗಳನ್ನು ಅರ್ಪಣೆ ಮಾಡಿದ ಅಂತ ಹೇಳಿದ್ದೆ ತಮ್ಮ.
ಏನಾಗಿತ್ರಿಪ್ಪ? ಹೌದು ಹೌದು
ಅದರಾಗ ನಮ್ಮ ಮುತ್ತರಿಗೆ ಸಂಶಯ ಬಂದವ.
ಹೌದು ಹೌದು, ನಮ್ಮ ಗುರುಜಿ.
ಸಂಶಯ ಬರಬಾರದು ಜೀವನದಾಗ.
ಹೌದು ಹೌದು,
ಸಂಶಯ ಬರೋಕಿನ್ನ ಮೊದಲು ಏನ್ ಬರ್ಬೇಕು?
ಅದು ಅನ್ನಬೇಡದ್ರಿಪ್ಪ.
ಇರ್ಲಿ, ಸಂಶಯ ಇತ್ತಂದ್ರೆ ಯಾಕಂಗ ಕ್ಲಿಯರ್ ಮಾಡೋಣ.
ಹಾ
ಅವ್ರು ಕೇಳಿದ್ ಬರಾಬರಿ ಅದ. ಇಲ್ಲೇ ಒಂದ್ ಸ್ವಲ್ಪ ಗಡಬಡ ಮಾಡಿ ಗದ್ದಲಕ್ಕೆ ಬಿದ್ದಾರ.
ಹಾ, ಮುತ್ಯಾರ ಒಂದ್ ಸ್ವಲ್ಪ ಕೇಳೋರ್ದೊಳಗ
ಒಂದ್ ಸ್ವಲ್ಪ ಕೇಳಿದ್ರಾಗ ಮಿಸ್ಟೇಕ್ ಮಾಡಿ ಕೇಳ್ಕೊಂಡಾರ.
ಹೌದು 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 ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಆದಿ ಜಗದ್ಗುರು ರೇವಣ ಸಿದ್ದೇಶ್ವರ ಅಂದ ಕಾಲಕ್ಕ ಆದಿ ಒಳಗ ರೇವಣ ಸಿದ್ದೇಶ್ವರ ಅವತಾರ ಏನಿತ್ತ ಅವ್ರು ಕೇಳ್ಯಾರ.
ಯಾಕ್ರಿಪ್ಪ? ಹಾ ಹಾ ಹೌದೌದು. ಆದಿ ಅಂದ್ರೆ ಏನ್ ಅರ್ಥ?
ಅವ್ರು ಕೇಳ್ತಾರ.
ಹೌದು, ಏನ್ರಿಪ್ಪ?
ಇಲ್ಲೇ ವಿಷಯ ಬೇರೆ ಅದ್ರಿ. ಆದಿ ಜಗದ್ಗುರು ರೇವಣ ಸಿದ್ಧ, ಆದಿ ಅಂದ್ರ ಪ್ರಥಮ.
ಹೌದು,
ಆದಿ ಅಂದ್ರ ಪ್ರಥಮ, ಅದು ಮೊದಲನೇದು ಅರ್ಥ ಕೊಡ್ತೈತೆ ಆದಿ.
ಹೌದು ಹೌದು.
ಇವ್ರು ತಿಳ್ಕೊಂಡಿದ ಆದಿ ಕಾಲ.
ಆದಿ ಕಾಲ.
ಆದಿ ಕಾಲ ಹೇಳಿಲ್ರಿ ನಾವು, ಬರೇ ಆದಿ.
ಬಾಕಕ್ಕ
ಆದಿ ಅಂದ್ರ ಪ್ರಥಮವಾಗಿ. ಒಂದ್ 5 ನಿಮಿಷ ಸುಮ್ಕೊಂಡ್ರು ಅದ ವಿಷಯದಾಗ ಹೇಳ್ತೀನಿ, ಮತ್ತೇನಿಲ್ಲ. ಒಂದ್ 5 ನಿಮಿಷ ಸುಮ್ಮಿರು.
ನಿನ್ ಕೈ ಮೈಕ್ ಕೊಡ್ತೇವಂತ ತಾಸು ಬೇಕಾದ್ರೆ ಹೊಡಕತ್ತಿ.
ಅದಕ್ಕ ಆದಿ ಕಾಲ ಅನಾದಿ ಕಾಲ ಆದ್ರ ಅದು ಮೊದಲಿನ ಕಾಲ.
ಹಾ, ಮೊದಲಿನ ಕಾಲ.
ನಾವಲ್ಲಿ ಹಿಂದೆ ಹೋಗುದು ಬೇಕಾಗಿಲ್ರಿ.
ಹೌದು
ಆದಿ ಅಂದ್ರ ಪ್ರಥಮ, ಅಂತ್ಯ ಅಂದ್ರ ಕೊನೆ.
ಹೌದು ಹೌದು.
ನಾವು ಆದಿ ಜಗದ್ಗುರು ರೇವಣ ಸಿದ್ದೇಶ್ವರ ಅಂದ್ರ ಪ್ರಥಮದೊಳಗ ಜಗದ್ಗುರು ರೇವಣ ಸಿದ್ದೇಶ್ವರ ಅಂತಂದ್ರ ಅರ್ಥ ಕೊಡ್ತೈತಿ.
ಇಷ್ಟೇ ವಿಷಯ.
ಅದನ್ನ ನೀವು ಕೇಳಿರ್ತಕ್ಕಂಥ ವಿಷಯದೊಳಗ ಅಷ್ಟೇ.
ಹೌದು ಹೌದು ಹೌದು. ಮಿಸ್ಟೇಕ್ ಆಗ್ಯದ ಸರ್ಗೆ.
ಯಾಕಪ್ಪ ಕೇಳಿದ್ರೆ ಅವ್ರೇನ್ ಹೇಳ್ಯಾರ, ಆದಿ ಕಾಲದಾಗ ಅಂದಾರ ಅವ್ರ ಮಿಸ್ಟೇಕ್ ಕೇಳ್ಕೊಂಡಾರ.
ಹೌದು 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 ಹೌದು.
ಅದು ಕಾಲಕ್ಕೆ ಹೋಗಿಲ್ರಿ ಮತ್ತೆ ನಾವು ಇಲ್ಲೇ ಬರೇ ಪ್ರಥಮದೊಳಗ ಅಷ್ಟೇ ಅಂದೀವಿ ಅದನ್ನ.
ಹೌದು ಹೌದು.
ಅದಕ್ಕೆ ಪ್ರಥಮ ಅನ್ನೋದು ಶಬ್ದಕ್ಕೆ ಇನ್ನೊಂದು ಅರ್ಥ ಆದಿ ಅಂತ ಕರೀತಾರ ಅದಕ್ಕೆ ನಿಮ್ಮ ಮಾತಿನ ಕುಲ್ಲ.
ಅಷ್ಟೇ. ಹೌದೌದು, ನಮಗ ಇಷ್ಟು ಗೊತ್ತಾಗ್ಯದ.
ನಮಗ ಮಾತ್ರ ತಿಳಿದಿದ್ದ ಪ್ರಕಾರ, ಹಿರಿಯರು ಬುದ್ಧಿ ಕೊಟ್ಟ ಪ್ರಕಾರ, ಗುರುನಾಥ್ ಏಟ್ ಬುದ್ಧಿ ಕೊಟ್ಟ ಅನ್ನೋದ್ರ ಪ್ರಕಾರ ನಮಗ್ ತಿಳಿದದ.
ಇದನ್ನ ಬಿಟ್ಟು
ಇದನ್ನ ಬಿಟ್ಟು ಆದಿನ ನಿಮಗ್ ಬ್ಯಾರೆ ಏನಾದ್ರೂ ಇತ್ತಂದ್ರೆ ಇದು ಹಿಂಗ ಹಾಗತ್ತ ಬಿಚ್ಚಿ ಸಬಕ್ ಹೇಳಿದ್ರೆ ನಾನು ಕೇಳಿ ತಿಳ್ಕೊಂಡು ಮುಂದಿನ ಊರಾಗ ಮಾತಾಡ್ತೀನಿ.
ಹಾ, ಇಷ್ಟೇ ವಿಷಯ.
ಇದು ನಂದೇ ಕರೆ ಅಲ್ಲಕ್ಕ, ಹಾಲು ಮತದೊಳಗ ನಾನು ಶಾನೆ ಅಲ್ಲ, ಒಂದ್ ಹನಿ ಗುಬ್ಬಿ ನೀರ್ ಕುಡ್ದಂಗ ನಾ.
ಹೌದು ಹೌದು ಹೌದು.
ಇದ್ರಾಗ ಯಾಕಂದ್ರ ಹಾಲು ಮತ್ತ ಬಹಳ ಗುಮ್ಮದ.
ಹಾ,
ಅದಕ್ಕೆ ಇರ್ಲಿ ತಮ್ಮ, ಇನ್ನೊಂದು ವಿಷಯದೊಳಗೆ ಏನಪ್ಪಾ ಅಂತ ಕೇಳಿದ್ರ,
ಏನ್ರಿಪ್ಪ ಇನ್ನೊಂದು ವಿಷಯದೊಳಗ ಏನ್ ಇಟ್ಟಿದಾರಿಪ್ಪ?
ಎರಡು ವಿಷಯಗಳನ್ನ ಇಟ್ಟಾರ. ಯಾವ ಸಭೆಕರ ಅಪ್ಪಣೆಯನ್ನು ತಗೊಂಡು ಎರಡು ವಿಷಯಗಳನ್ನ ಇಟ್ಟಾರ.
ಹೌದೌದು.
ಒಂದು ಸೂತ್ರಧಾರಿ ಮತ್ತು ಒಂದು ಪಾತ್ರಧಾರಿ ಅಂತಕ್ಕಂಥ ವಿಷಯಗಳನ್ನ ಇಟ್ಟಾರ.
ಹೌದೌದು, ಸಂವಾದ ರೂಪದಲ್ಲಿ ಇಟ್ಟಿದಾರ.
ಸಂವಾದ ರೂಪದೊಳಗೆ ಇಟ್ಟಾರ.
ಹೌದು.
ನಮಗೆ ಯಾವ್ದಪ್ಪ ಅಂತ ಕೇಳಿದ್ರ, ಸೂತ್ರಧಾರಿ ಅಂತಕ್ಕಂಥದ್ದು ನಮ್ಮ ಪಾಲಿಗಿರ್ಲಿ, ಪಾತ್ರಧಾರಿ ಅಂತಕ್ಕಂಥದ್ದು ಅವ್ರ ಪಾಲಿಗಿರ್ಲಿ ತಮ್ಮ.
ನಮಗೆ ಯಾವದ್ರಿಪ್ಪ? ಅವ್ರಿಗೆ ಹೌದೌದು.
ಇದಕ್ಕೊಂದು ನೇರವಾಗಿ ಒಂದು ಎಕ್ಸಾಂಪಲ್ ಎರಡು ಕೊಟ್ಟು ವಿಷಯ ಮುಗಿಸಿಬಿಡುನು.
ಹಾ ಹಾ, ಸೂತ್ರಧಾರಿದು ಯಾವಾದ್ರಿಪ್ಪ?
ಯಾವ್ದಪ್ಪ ಅಂತ ಕೇಳಿದ್ರ, ನಾವು ನೀವು ಕೂಡಿ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಿಕ ಇವತ್ತು ಆರ್ಸವ ಪರಮೇಶ್ವರ ಸೂತ್ರಧಾರಿ ಮ್ಯಾಲನ.
ಹಾ ಹಾ. ಹೌದೌದು, ಮ್ಯಾಗದಾನ.
ಇದಕ್ಕ ತೊಗಲಿನ ಚರ್ಮ ಹಾಕಿ ದೇಹಕ್ಕ ಕೊಟ್ಟ ಕಳ್ಸ್ಯಾನ.
ಹೌದು.
ಇದ್ರ ಒಳಗೊಂದು ಅಂತರಾತ್ಮ ಇಟ್ಟಾನ. ಇದು ಆಡ್ಸಂಗ ಆಡ್ಬೇಕಾಗ್ಯದ.
ಆಡ್ಬೇಕಾಗ್ಯದ.
ನಾವು ಏನು ಮಾಡಿದ್ರು ನಮ್ಮ ಹಣೆ ಬರ್ದಕ್ ತಪ್ಪಂಗಿಲ್ಲ.
ತಪ್ಪಂಗಲ್ಲ.
ಇದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರು ಒಂದು ಎಕ್ಸಾಂಪಲ್.
ಹೆಂಗ್ರಿಪ್ಪ?
ಯಾವ ಬ್ರಹ್ಮ ಹಣೆ ಬರ ಬರಿತಾನ.
ಹೌದು, ಏನಂತ?
ಹುಟ್ಟಿದ ತಕ್ಷಣ ಬ್ರಹ್ಮ ಹಣೆ ಬರ ಬರಿತಾನ. ಹಣೆ ಬರ ಹೆಂಗ ಬರಿತಾನ?
ಹೆಂಗ ಬರ್ತಾನ್ರಿಪ್ಪ?
ಒಂದಾನೊಂದು ದಿವಸ ಬ್ರಹ್ಮ ಹಣೆ ಬರ ಬರದ ಪ್ರಕಾರ ಒಂದು ಲಿಸ್ಟ್ ಮಾಡ್ತಾನ.
ಹೌದು.
100 ಮಂದಿ ಲಿಸ್ಟ್ ಮಾಡಿ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ, ಯಮನ ಕೈಯಾಗ ಕೊಟ್ಟು ಭೂಲೋಕಕ್ಕೆ ಕಳಿಸ್ತಾನ.
ಹೌದು, ಲಿಸ್ಟ್ ಪ್ರಕಾರ ಕರ್ಕೊಂಬ ಅವ್ರಿಗೆ.
ಹೋಗಿ ಭೂಲೋಕಕ್ಕೆ ಇವ್ರು 100 ಮಂದಿದ ಆಯುಷ್ಯ ಮುಗ್ದದ.
ಹೌದು.
ಇವ್ರನ್ನ ಕರ್ಕೊಂಡು ಬಾ ತಿಳ್ಕೊಂಡು ಯಮರಾಜನ ಕೊಟ್ಟು ಕಳಿಸ್ತಾನ ಬ್ರಹ್ಮ.
ಹೌದು.
ಅವಾಗ ಕೊಟ್ಟು ಕಳಿಸಿದಾಗ ಯಮರಾಜ ಬಂದು ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ, ಭೂಲೋಕದೊಳಗ ಒಂದು ಹಳ್ಳಿ ಒಳಗ ಇಳಿತಾನ.
ಏನಾಯ್ತ್ರಿಪ್ಪ? ಹೌದು.
ಆ ಹಳ್ಳಿ ಒಳಗ ಮೊದಲು ಯಾರ ಹೆಸರು ಇರ್ತದ?
ಯಾರ ಹೆಸರು ಇರ್ತದ್ರಿಪ್ಪ?
ಆ ಊರು ರಾಜನ ಹೆಸರು ಅದ್ರೊಳಗ ಪ್ರಥಮವಾಗಿ ಫಸ್ಟಿಗೆ ರಾಜಾಗ ಬರ್ಬೇಕಂತ ಬರ್ದಿರ್ತದ.
ಹೌದು, ಒಂದು ನಂಬರ್ದಾಗ ಅವ್ರೇ ಇರ್ತಾರ.
ಹಣೆ ಬರ ಬರ್ದದ, ಇವತ್ತು ಮುಗದದ, ರಾಜನ ಕರ್ಕೊಂಡು ಹೋಗ್ಬೇಕಾಗ್ಯದ.
ಹೌದು.
ಅವಾಗ ಮುಂಜಾನೆ ಬಂದು ನಿಂತು ಹೇಳ್ತಾನೆ ಯಮರಾಜ.
ಹೌದು, ರಾಜನ ಮನೆ ಮುಂದೆ ನಿಂತು.
ಏ ರಾಜ, ನಿನ್ನ ಆಯುಷ್ಯ ಮುಗದದ, ಹತ್ತು ನನ್ನ ಬಂಡಿ ಕರ್ಕೊಂಡು ಹೊಕ್ಕಿನಿ ನಿನ್ನ ಅಂತ ಹೇಳ್ತಾನ.
ಹೌದು. ಹೌದು ಹೌದು.
ಅವಾಗ ಹೇಳ್ತಾನ ರಾಜ.
ಏನಂತಾನ್ರಿಪ್ಪ?
ಗೌಡ ರಾಜ ಹೇಳ್ತಾನ.
ಏನಂತ ಹೇಳ್ತಾನ್ರಿ?
ನೀವು ಅಲ್ಲಿಂದ ಕೈಲಾಸದಿಂದ ಬಂದಿರಿ.
ಹೌದಾ.
ಹೈರಾಣ ಬಾಳಗಿರಿ, ನಮ್ಮ ಮನಿ ಒಳಗ ವಿಶ್ರಾಂತಿ ಮಾಡ್ರಿ, ಊಟ ಮಾಡ್ರಿ, ರೆಸ್ಟ್ ಮಾಡ್ರಿ, ಸಂಜೆ ಕಡೆ ಹೋಗುಮ ನಾವು ನೀವು ಕೂಡಿ ಅಂತ ಹೇಳ್ದ.
ಹೌದೌದು, ರೆಸ್ಟ್ ಮಾಡ ಸ್ವಲ್ಪ.
ಅವಾಗ ಯಮರಾಜಗ ಊಟಕ್ಕೆ ಕೊಟ್ಟು, ಊಟಕ್ಕೆ ಕೊಡೋ ಸಂದರ್ಭದೊಳಗ ಊಟದೊಳಗ ನಿದ್ದಿಗುಳಿಗೆ ಹಾಕಿ ಯಮರಾಜಾಗ ಮಲಗಿಸ್ತಾನ.
ಹೌದಾ. ಹೌದು, ರಾಜ್ಯ.
ಗೌಡ ಎಷ್ಟು ಶಾಣೆ ಇರ್ಬೇಕ ಅವ್ರ ರಾಜ.
ಹೌದ್ ಹೌದೌದು.
ಯಾಕಪ್ಪ ಅಂತ ಕೇಳಿದ್ರೆ, ಯಮರಾಜ ಮಲ್ಕೊಂಡು ಬಿಟ್ಟ ನಿದ್ದಿಗಟ್ಟು.
ಹೌದಾ.
ನಿದ್ದಿಗುಳಿಗೆ ಹಾಕಿರ್ತಾನ ಯಮರಾಜಾಗ, ಸಂಪ ನಿದ್ದೆ ನಡೆದು ಬಿಡ್ತದ.
ಹಾ, ಅವಾಗ ಏನ್ ಮಾಡ್ತಾನ ರಾಜ?
ಆ ಏನ್ ಲಿಸ್ಟ್ ಇರ್ತದ ನೋಡು.
ಹೌದಾ.
ಆ ಲಿಸ್ಟ್ ತಗೊಂಡು ಏನು ಮಾಡ್ತಾನ ಊರ್ ರಾಜ ಅಂತ ಕೇಳಿದ್ರೆ, ತನ್ನ ಹೆಸರು ಮ್ಯಾಲ ಇದ್ದಿದ್ದ ಕಾಟ್ ಹೊಡೆದು ಬಡ್ಡ್ಯಾಗ ಬರೀತಾನ ತನ್ನ ಹೆಸರ.
ಉಲ್ಟಾ ಉಲ್ಟಾ ಮಾಡ್ತಾನ್ರಿ.
ಯಾಕಂದ್ರ ಲಾಸ್ಟಿಗೆ ಹೋಗ್ಬೇಕಲ್ಲ.
ಹಾ, 100 ಮಂದಿ ಆಗಿಲ್ಲ.
100 ಮಂದಿ ಆಗಿಂದ ಲಾಸ್ಟಿಗೆ ಹೋಗ್ಬೇಕು, ಆಸೆ ಮಾನವ ಜನ್ಮ.
ಹೌದಾ.
ಲಾಸ್ಟಿಗೆ ಹೋಗ್ಬೇಕಂತ ಮೊದಲಿದ ಕಾಟ್ ಹೊಡೆದು ಬಡ್ಡ್ಯಾಗ ಬರೀತಾನ.
ಅವಾಗ ಯಮರಾಜ ಎದ್ದು ಏನ್ ಮಾಡ್ತಾನ್ರಿ?
ಆ ಹಾಳಿ ತಗೊಂಡು ಹೊಳ್ಳಿ ಯಮರಾಜನ ಬಲ್ಲಿ ಇಡ್ತಾನ. ಅವಾಗ ಯಮರಾಜಾಗ ಎಚ್ಚರಕ್ಕದ.
ಹೌದಾ.
ಎಚ್ಚರಾಗಿ ಹಾಳಿ ತಗೊಂಡ್ ನೋಡಿ ಯಮರಾಜ ಹೇಳ್ತಾನ ಒಂದು ಮಾತ.
ಏನ್ ಏನಂತ ರಾಜಾಗ?
ರಾಜ ನಿನ್ನರೇ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ಯಾ.
ಹೌದು.
ಇಂಥ ಊಟ ಇಂಥ ನಿದ್ದಿನ ಕೈಲಾಸದೊಳಗೆ ಎಲ್ಲಿ ಮಾಡಿಲ್ಲ, ಯಾರ ಮನಿಯೊಳಗೂ ಮಾಡಿಲ್ಲ.
ಹೌದು, ಎಂತ ನಿದ್ದಾಯ್ತು ರಾಜ ನಿನ್ನ ಮನಿಯೊಳಗ.
ಇಂಥ ಆನಂದ ನಿದ್ದೆ ಆಗ್ಯದ, ನಿನಗ ಉಪಕಾರ ಮಾಡ್ಬೇಕ ನಾ ತಿಳ್ಕೊಂಡು ಹೇಳ್ತಾನ.
ಅವಾಗ ಏನ್ ಮಾಡ್ದ ಯಮರಾಜ?
ಅವಾಗ ಯಮರಾಜ ಮಾಡ್ದ, ಆ ಹಾಳಿ ತಗೊಂಡು ನಿನ್ನ ಹೆಸರು ಏನು ಮ್ಯಾಲದಲ್ಲ, ಮ್ಯಾಲಿಂದ ಬರಂಗಿಲ್ಲ, ತೆಳಗಿನಿಂದ ಕರ್ಕೊಂಡು ಹೋಗ್ತೀನಿ, ನೀನ್ ಲಾಸ್ಟಿಗೆ ಬರಕತ್ತೆ ಅಂತ ಹೇಳ್ದ.
ಹೌದು. ಹೌದು. ತಳಗದಿಂದ ಹೋಗ್ತೀನಿ, ಹೌದು ಹೌದು.
ಏನಾಯ್ತು?
ಮ್ಯಾಗಿದ್ದ ರಾಜ ರಾಜ್ಯ
ಎಷ್ಟು ಮಾಡಿದ್ರು ರಾಜ ಲಾಸ್ಟಿಗೆ ಹೋಗ್ಬೇಕಂತ ಮ್ಯಾಲಿನ ತೆಗೆದು ತೆಳಗ ಬರ್ದ್ರೆ ಹೊಳ್ಳಿ ತೆಳಗಿಂದ ಅವನ ಹಣೆ ಬರ ಹೋಗುದು ಬತ್ತಲಿಗೆ.
ಎಲ್ಲಿದ್ದು ಡಗ್ಗದವ್ ನೀನು.
ಎಟ್ಟಿದ್ರು ಹಣೆ ಬರ ಹರಿಬ್ರಹ್ಮ ಬರ್ದಿದ್ದು ಹೆಂಗ ಮ್ಯಾಲ ಸೂತ್ರಧಾರಿ ಆಡಿಸ್ತಲ್ಲಂಗ ಆಡ್ಬೇಕಾಗ್ಯದ.
ಹೌದು ಹೌದು ಹೌದು.
ಅವ ಕಳ್ಸ್ದಾಗ ಬರ್ಬೇಕಾಗ್ಯದ, ಕರ್ದಾಗ ಹೋಗ್ಬೇಕಾಗ್ಯದ.
ಹೋಗ್ಬೇಕಾಗ್ಯದ ಸೂತ್ರಧಾರಿ ಮ್ಯಾಗ.
ನಾವು ಅಲ್ಲಿ ಅಂದ್ರ ಬಿಡಂಗಿಲ್ಲ, ಒದ್ದು ಹೋಯ್ತಾನ ನಮ್ಮನರಿಗೆ ಮ್ಯಾಲ.
ಹೌದು ಹೌದು
ಅದಕ್ಕೆ ಅವ ಆಡಿಸಿದಂಗ ಆಡ್ಬೇಕಾಗ್ಯದ.
ಹೌದು.
ಇನ್ನೊಂದು ಏನು ದೃಷ್ಟಾಂತಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ ಸೂತ್ರಧಾರಿ ಬಗ್ಗೆ?
ಯಾವ ಹಣೆ ಬರ ಬರಿತಾನ ಬ್ರಹ್ಮ ಬಹಳ ಚಂದ ಬರದಾಗ ತನ್ನ ಮಗನ ಹಣೆ ಬರ ಬರ್ದಿದ್ದ.
ಹೌದು. ಹೆಂಗ ಬರ್ತಿದ್ದ?
ಹೆಂಗ ಬರ್ದಿದ್ದಪ್ಪ ಅಂತ ಕೇಳಿದ್ರ, ನಮ್ಮದು ನಿಮ್ಮದು ಎಲ್ಲಾ ಬರ್ದಿದ್ದ.
ಹೌದು
60 ವರ್ಷ ಸಾಯ್ಬೇಕು, 10 ವರ್ಷ ಸಾಯ್ಬೇಕು, 30 ವರ್ಷ ಸಾಯ್ಬೇಕತ್ತ.
ಹೌದು
ಆವಾಗ ಬ್ರಹ್ಮ ತನ್ನ ಮಗನಿಗೆ ಬರ್ದಿದ್ದ,
ಹೌದು. ಏನಂತ?
ಸೂರ್ಯ ಚಂದ್ರರು ಕೂಡ್ಬೇಕು, ನನ್ನ ಮಗನ ಮರಣ ಆಗಬೇಕಂತ ಬರ್ದಿದ್ದ.
ಹೌದು ಹೌದು.
ಸೂರ್ಯ ಚಂದ್ರರು ಕೂಡ್ಬೇಕು, ನನ್ನ ಮಗನಿಗೆ ಮರಣ ಆಗಬೇಕಂತ ಬರ್ದಿದ್ದ.
ಹಾ
ಅವಾಗ ನನ್ನ ಮಗನಿಗೆ ಮರಣ ಆಗಲ್ಲ ತಿಳ್ಕೊಂಡು ಬ್ರಹ್ಮ ತಾ ಬರ್ದಿರ್ತಕ್ಕಂಥ ಮಗನ ಹಣೆ ಬರಕ ಖುಷಿ ಪಡ್ತಿರ್ತಾನ.
ಹೌದು.
ಅವಾಗ ಕೈಲಾಸದೊಳಗ ಬ್ರಹ್ಮನ ಮಗನ ತೊಟ್ಟಲ ಕಾರ್ಯಕ್ರಮ ಇರ್ತದ.
ಅವಾಗ ಏನಾಯ್ತ್ರಿಪ್ಪ?
ಇದ್ದಂತ ಸಂದರ್ಭದೊಳಗ ಎಲ್ಲಾ ದೇವಾನು ದೇವತೆಗಳ ತೊಟ್ಟಲ ಕಾರ್ಯಕ್ರಮಕ್ಕೆ ಹೋಗಿರ್ತಾರ ಬ್ರಹ್ಮನ ಮನಿಗೆ.
ಹೌದು.
ಆ ಹೋಗೋ ಸಂದರ್ಭದೊಳಗ ನಡು ಹಾದಿ ಒಳಗ ಸೂರ್ಯ ಕೇಳ್ತಾನ, ಎಲ್ಲಾ ದೇವರು ದೇವಾನು ದೇವತೆಗಳು ಕೂಡಿ ಎಲ್ಲಿಗೆ ಹೊಂಟಿರಿ ಅಂತ ಕೇಳ್ತಾನ.
ಏನಂತ? ಹೌದು.
ಅವಾಗ ಬ್ರಹ್ಮನ ಮಗನ ತೊಟ್ಟಲ ಕಾರ್ಯಕ್ರಮಕ್ಕೆ ಹೊಂಟಿವಿ ಒಂದು ಸಂದರ್ಭದೊಳಗ ಏನೋ ಅವಸರದಾಗ ನಾನು ಮರ್ತಿರ್ಬೇಕು, ಬ್ರಹ್ಮ ನಾನು ಬರ್ತೀನಿ ನಡ್ರಿ ಕರ್ಲಿಕ್ಕಂದ್ರ ಏನಂತ ತಿಳ್ಕೊಂಡು ಸೂರ್ಯದೇವನು ಸಹಿತ ತಯಾರಾಗಿ ಹೊಂಟ.
ಅವಾಗ ಏನೈತ್ರಿಪ್ಪ? ಹೌದು. ಹೌದು.
ಅದೇ ಸ್ವಲ್ಪ ಮುಂದಕ್ಕೆ ಹೋಗೋದ್ರಾಗ ಚಂದ್ರ ಬಂದ.
ಚಂದ್ರ ಬಂದ.
ಎಲ್ಲಿಗೆ ಹೊಂಟಿರಿ ಅಂದ ಕಾಲಕ್ಕ ಹಿಂಗ ಬ್ರಹ್ಮನ ಮಗನ ತೊಟ್ಟಲ ಕಾರ್ಯಕ್ರಮಕ್ಕೆ ಹೊಂಟಿವಿ ಅಂದ ಕಾಲಕ್ಕ
ಅವಾಗ ಏನ್ ಮಾಡ್ದ ಚಂದ್ರನು?
ನಾನು ಏನೋ ಅವಸರದಾಗ ಮರ್ತಿರ್ಬೇಕು, ನಾನು ತಯಾರಾಗಿ ಬರ್ತೀನಿ ನಿಮ್ಮ ಸಂಗಟ ನಡಿಯ ತಿಳ್ಕೊಂಡು ಕೂಡಿ ಬಂದ್ರು.
ಎಲ್ಲರೂ
ಎಲ್ಲರೂ ಎಲ್ಲಿಗೆ ಬರ್ತಾರ? ಬ್ರಹ್ಮನ ಮಗನ ತೊಟ್ಟಲ ಕಾರ್ಯಕ್ರಮಕ್ಕೆ ಮನೆಗೆ ಆಗಮಿಸ್ತಾರ.
ಹೌದು
ಆಗಮಿಸು ಸಂದರ್ಭದೊಳಗ ರಾಜ್ಯದೊಳಗ ಖುಷಿಯೋ ಖುಷಿ ಸಂತೋಷ ಎಷ್ಟೋ ವೈಭವದಿಂದ ಸಡಗರದಿಂದ ನಡೆದಿರ್ತದ.
ಹೌದು ಹೌದು.
ಅವಾಗ ಹೋಗಿ ತೊಟ್ಟಲದೊಳಗ ದೇವಾನು ದೇವತೆಗಳ ಆಶೀರ್ವಾದ ಮಾಡೋ ಸಂದರ್ಭದೊಳಗ
ಏನಾಗ್ತಿದ್ರಿಪ್ಪ?
ಬ್ರಹ್ಮನ ಮಗನ ಹಣೆ ಬರ ಬರದ ಪ್ರಕಾರ ಸೂರ್ಯ ಚಂದ್ರರ ತೊಟ್ಟಲ್ದಾಗ ಕೋಡಿ ಇಣಿಕೆ ಆಗ್ತಾರ, ಕೋಸು ತೊಟ್ಟಲ್ದಾಗ ಪ್ರಾಣ ಬಿಟ್ಟು ಹೋಗ್ತದ.
ಹೌದು. ಹೌದು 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 ಹೌದು.
ಇದು ಯಾರು ಮಾಡಿದ್ದು?
ಇದು ಮ್ಯಾಲ ಸೂತ್ರಧಾರಿ ಹಣೆ ಬರ ಬರ್ದಿದ್ದು ಹರಿ ಬ್ರಹ್ಮಗ ಬಿಟ್ಟಿಲ್ಲ.
ಹೌದೌದು.
ಯಾಕಪ್ಪ ಅಂತ ಕೇಳಿದ್ರ ಅವ ಆಡಿಸಿದಂಗ ಆಡಬೇಕಾಗ್ಯದ ಇವತ್ತಿನ ದಿವಸ.
ಹೌದೌದು.
ಅದಕ್ಕೆ ಇರ್ಲಿ, ವಿಷಯಕ್ಕೆ ತಕ್ಕಂತೆ ಬಹಳ ಮಾತಾಡೋದು ಬೇಡ.
ಸೂತ್ರಧಾರಿ ಅಂತಕ್ಕಂಥದ್ದು ಶ್ರೇಷ್ಠ.
ಸೂತ್ರಧಾರಿ ಅಂತಕ್ಕಂಥದ್ದನ್ನು ಪವಿತ್ರವಾಗಿದ್ದ ಅದ ಮುಂದೆ ಪಾತ್ರಧಾರಿ ಅಂತಕ್ಕಂಥದ್ದು ಹೆಂಗ ನಮ್ಮ ಸರಿಜೋಡಿ ಕಲಾವಂತರು ಶ್ರೇಷ್ಠ ಮಾಡ್ತಾರ.
ಬೆಳೆಸಿ ಹಂಗ ಮಂಗಳಾರತಿ ಮಾಡ್ತಾರ.
ಮಾಡ್ತಾರ ತಮ್ಮ. ಬಾಳೇನ್ ಹೇಳಿ ದೈವಕ್ಕೆ ಒಜ್ಜೋಗುದು ಬೇಡ.
ಹೌದು ಹೌದು.
ಅದಕ್ಕೆ ಎತ್ತ ಪ್ರಕಾರ ನಾಲ್ಕು ನೋಡಿ ಚಾಲ ಅಂದ್ರೆ ಸರಿಜೋಡಿ ಕಲಾವಂತರಿ ಪಾಳೆ ಹೋಗ್ತಾರೆ. ಸಭಾ ಶಾಂತದಿಂದ ಆಲಿಸಬೇಕಾಗಿ ವಿನಂತಿ.
ಹೌದು ಹೌದು.